ಚಿಕ್ಕಬಳ್ಳಾಪುರ ಬಿಜೆಪಿ ಅಭ್ಯರ್ಥಿ ನಾನೇ ಎಂಬರ್ಥದ ಡಾಕ್ಟರ್ ಸುಧಾಕರ್ ಹೇಳಿಕೆಗೆ ಎಸ್.ಆರ್.ವಿಶ್ವನಾಥ್ ಟಾಂಗ್. ಡಾಕ್ಟರ್ ಸುಧಾಕರ್ ಹೇಳಿಕೆಗೆ ಸಖತ್ತಾಗಿ ಪ್ರತ್ಯುತ್ತರ ನೀಡಿದ ಎಸ್.ಆರ್.ವಿಶ್ವನಾಥ್, ದೇವೇಗೌಡರು ಕುಟುಂಬದ ಆಶೀರ್ವಾದ ಅವರಿಗಿದ್ರೆ ಜೆಡಿಎಸ್ ಪಕ್ಷದಿಂದ ಸ್ಪರ್ಧಿಸಬಹುದು. ನಾವು ಕೂಡ ಬಿಜೆಪಿ ಪಕ್ಷದ ಹಿರಿಯರ ಬಳಿ ಒತ್ತಾಯ ಮಾಡಿ ನಮ್ಮ ಅಭಿಪ್ರಾಯ ತಿಳಿಸಿದ್ದೀವಿ. ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಜೆಡಿಎಸ್ ನಾಯಕರು ನನಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಎಂದಿದ್ದಾರೆ. ಬಹುಶಃ ಡಾಕ್ಟರ್ ಕೆ ಸುಧಾಕರ್ ಜೆಡಿಎಸ್ ಅಭ್ಯರ್ಥಿ ಇರಬೇಕು. ಬಿಜೆಪಿ ಪಕ್ಷದ ನಾಯಕರು ಯಾರಿಗೆ ಟಿಕೆಟ್ ನೀಡ್ತಾರೋ ಅವರು ಅಭ್ಯರ್ಥಿ ಆಗ್ತಾರೆ. ಯಡಿಯೂರಪ್ಪ, ವಿಜೇಂದ್ರ, ಅಮಿತ್ ಶಾ, ನಡ್ಡಾಜಿ ಅವರ ಹೆಸರೇಳಬೇಕಾಗಿತ್ತು. ಜೆಡಿಎಸ್ ಆಕಾಂಕ್ಷಿ ಆಗಿರಬಹುದು ಎಂಬುದು ನನ್ನ ಭಾವನೆ. ಡಾಕ್ಟರ್ ಕೆ ಸುಧಾಕರ್ ಅವರು ಜೆಡಿಎಸ್ನಿಂದ ನಿಂತ್ರೆ ನಮ್ಮದೇನು ಅಭ್ಯಂತರವಿಲ್ಲ. ಬಿಜೆಪಿಯಿಂದ ಟಿಕೆಟ್ ಕೊಡೋದಾದ್ರೆ ನಮಗೆ ಕೊಡಿ ಅಂತ ಒತ್ತಾಯ ಮಾಡ್ತೀವಿ. ನನ್ನ ಮಗ ಅಲೋಕ್ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಅಂತ ಹೇಳಿದ್ದೀವಿ, ಬಿಟ್ರೆ ಎಲ್ಲೂ ಕೂಡ ಅಭ್ಯರ್ಥಿ ಅಂತ ಹೇಳಿಲ್ಲ. ಡಾಕ್ಟರ್ ಕೆ ಸುಧಾಕರ್ ಏಕಪಕ್ಷೀಯ ನಿರ್ಧಾರ ಮಾಡಿದ್ರೆ ನಮ್ಮ ಅಭ್ಯಂತರವಿಲ್ಲ. ಇನ್ನು ಅವರ ಹೇಳಿಕೆ ನೋಡಿದ್ರೆ ಡಾಕ್ಟರ್ ಕೆ ಸುಧಾಕರ್ ಜೆಡಿಎಸ್ ಅಭ್ಯರ್ಥಿ ಅಂತ ಕಾಣ. ಭಗವಂತ ಅವರಿಗೆ ಒಳ್ಳೆಯದು ಮಾಡ್ಲಿ ಅಂತ ಮಾತಲ್ಲೇ ಡಾಕ್ಟರ್ ಸುಧಾಕರ್ ಕಾಲೆಳೆದಿದ್ದಾರೆ ಎಸ್.ಆರ್.ವಿಶ್ವನಾಥ್.
ಎಂಪಿನೇ ಆಗಬೇಕು ಅಂತಕ್ಕಂಥದ್ದು ನಮ್ಮ ಹಿರಿಯರ ಹತ್ರ ನಾವು ಒತ್ತಾಯವನ್ನು ಕೂಡ ಮಾಡಿದ್ದೀವಿ. ಆದರೆ ತಾವು ಹೇಳಿದಾಗೆ ನಿನ್ನೆ ಸನ್ಮಾನ್ಯ ಸುಧಾಕರ್ ಅವರು ಬಾಗೇಪಲ್ಲಿಯಲ್ಲಿ ಜೆಡಿಎಸ್ನ ವರಿಷ್ಠರಾದಂಥ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ನಾನೇ ಅಭ್ಯರ್ಥಿ ಅಂತೇಳಿ. ಬಹುಶಃ ಅವ್ರನ್ನ ಜೆಡಿಎಸ್ನ ಅಭ್ಯರ್ಥಿಯಾಗಿ ಏನೋ ಇರಬೇಕು. ಯಾಕಂದರೆ ಅವರು ನಮ್ಮ ಅಭ್ಯರ್ಥಿ ಆಗಿದ್ರೆ ಸನ್ಮಾನ್ಯ ಯಡಿಯೂರಪ್ಪ ಅವರು, ಇಲ್ಲ ರಾಜ್ಯಾಧ್ಯಕ್ಷರಾದಂಥ ನಮ್ಮ ವಿಜಯೇಂದ್ರ ಅವರು, ಇಲ್ಲ ಅಂತಂದ್ರೆ ಅಮಿತ್ ಶಾ ಅವರು, ನಡ್ಡಾ ಅವರ ಹೆಸರು ಹೇಳಬೇಕಾಗಿತ್ತು. ಬಹುಶಃ ಅವರು ಜೆಡಿಎಸ್ ಇಂದ ಆಕಾಂಕ್ಷಿ ಆಗಿರ್ಬೋದು ಅಂತ ನನ್ನ ಭಾವನೆ. ಯಾಕೆಂದ್ರೆ ಅಲ್ಲಿ ನೋಡಿದಾಗ ಹಂಗೆ ಕಾಣಿಸ್ತಾ ಐತೆ. ಅದರಲ್ಲಿ ಅವರು ಜೆಡಿಎಸ್ ಇಂದ ನಿಂತ್ಕೊಂಡ್ರೆ ನಮ್ದೇನು ತಕರಾರಿಲ್ಲ, ಆದರೆ ನಾವು ಬಿಜೆಪಿ ಕೊಡಬೇಕು ಅಂತಕ್ಕಂಥದ್ದು ನಮ್ದು ಒತ್ತಾಯ ಇದೆ. ನಾವು ಇವತ್ತು ಕೂಡ ನನ್ನ ಮಗ ಅಲೋಕ್ರವರನ್ನ ಭಾರತೀಯ ಜನತಾ ಪಾರ್ಟಿಯ ಬಿಜೆಪಿಯ ಆಕಾಂಕ್ಷಿ ಅಂತ ಎಲ್ಲೇ ಹೇಳಿದ್ವಿ ಹೊರತು ನಾವು ಇಲ್ಲಿವರೆಗೂ ಕ್ಯಾಂಡಿಡೇಟ್ ಅಂತ ಹೇಳಿಲ್ಲ. ಇಡೀ ದೇಶದಲ್ಲಿ ಯಾರಿಗೂ ಕೂಡ ನೀವೇ ಅಭ್ಯರ್ಥಿ ಅಂತಕ್ಕಂಥದ್ದನ್ನು ಕೂಡ ಎಲ್ಲೂ ಘೋಷಣೆ ಆಗಿಲ್ಲ. ಸೊ ಈ ಥರ ಏಕಪಕ್ಷೀಯವಾಗಿ ಅವ್ರು ತೀರ್ಮಾನ ಮಾಡ್ಕೊಂಡೋದ್ರೆ ನಮ್ದೇನು ಅಭ್ಯಂತರ ಇಲ್ಲ. ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಸ್ಪರ್ಧೆ ಮಾಡಕ್ಕೆ ಹೇಳಿದ್ದೀವಿ. ಈಗ ಅವ್ರು ಹೇಳಿದ ಪ್ರಕಾರ ಅವರಿಬ್ಬರು ಆಶೀರ್ವಾದ ಮಾಡಿರೋದ್ರಿಂದ ಬಹುಶಃ ಜೆಡಿಎಸ್ ಇಂದ ನಿಂತ್ಕೊಬೋದು ಅಂತಕ್ಕಂಥದ್ದು ಕಾಣ್ತದೆ. ಭಗವಂತ ಒಳ್ಳೇದು ಮಾಡಲಿ.